ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರ ನಡೆದ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಎಚ್ಎಂ ನಾರಾಯಣ ಅವರು ಆಯ್ಕೆಯಾಗಿದ್ದಾರೆ. ಹದಿಮೂರು ಜನ ಸದಸ್ಯ ಬಲವಿರುವ ಗ್ರಾಮ ಪಂಚಾಯತ್ನಲ್ಲಿ ಈ ಹಿಂದೆ ಉಪಾಧ್ಯಕ್ಷರಾಗಿದ್ದಂಥ ಎಚ್ ಕೆ ಜಯಪ್ರಕಾಶ್ ಗೋಪಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಎಚ್ಎಂ ನಾರಾಯಣ ಹಾಗೂ ಸೌಭಾಗ್ಯ ನಾಮಪತ್ರವನ್ನು ಸಲ್ಲಿಸಿದರು. ನಾರಾಯಣ ಅವರಿಗೆ ಏಳು ಮತ, ಸೌಭಾಗ್ಯರಿಗೆ ಆರು ಮತ ಲಭಿಸಿತು. ಅಂತಿಮವಾಗಿ ಒಂದು ಮತದಿಂದ ಎಚ್ಎಂ ನಾರಾಯಣ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಶ್ರೀನಿವಾಸ್ ಘೋಷಿಸಿದ್ದಾರೆ. ನಂತರ ನೂತನ ಉಪಾಧ್ಯಕ್ಷರಾದ ಎಚ್ಎಂ ನಾರಾಯಣ ಮಾತನಾಡಿ, ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರ ಮಾರ್ಗದರ್ಶನ, ಗ್ರಾಮ ಪಂಚಾಯತ್ ಸದಸ್ಯರ ಹಾಗೂ ಗ್ರಾಮದ ಮುಖಂಡರ ಸಹಕಾರದಿಂದ ಗೆಲುವು ಸಾಧ್ಯವಾಯಿತು. ಗ್ರಾಮದ ಅಭಿವೃದ್ಧಿ ಹಾಗೂ ಕುಡಿಯುವ ನೀರು, ಚರಂಡಿ, ಬೀದಿ ದೀಪ, ಶೌಚಾಲಯ, ಗ್ರಾಮದ ಸ್ವಚ್ಛತೆಗೆ ಹಾಗೂ ಇನ್ನಿತರೆ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ ಅಂತ ಭರವಸೆ ನೀಡಿದರು.
ನಮ್ಮನ್ನು ಈ ದಿವಸ ಉಪಾಧ್ಯಕ್ಷರು ಮಾಡಿದ್ರು ನನ್ನ ಸ್ನೇಹಿತರು ಎಲ್ಲ, ಅವ್ರಿಗೆ ನನ್ನ ಅಭಿನಂದನೆ. ಮತ್ತು ಮುಂದಕ್ಕೆ ಕೊಳವೆ ನೀರಿರ್ಬೋದು, ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಎಲ್ಲನೇ ನಾನು ಸರ್ವಾನ ಸಹ ಎಲ್ಲನೇ ಸಹ ಇವರ ತಕ್ಕಂದು ಸದಸ್ಯರ ಒಂದು ಒಳ್ಳೆಯ ರೀತಿಯಲ್ಲಿ ಅನುಕೂಲವಾಗಿ ಒಂದು ಮುಂದುವರಿಸ್ಕೊಂಡು ಊರು ಗ್ರಾಮ ನಾವು ಹೋಗ್ತೀವಿ. ರೋಡಿನ ಸಮಸ್ಯೆ ಐತೆ, ಚರಂಡಿ ಸಮಸ್ಯೆ ಐತೆ, ನೀರಿನ ಸಮಸ್ಯೆ ಭಾರಿ ಇದಾಗೈತೆ. ಅವೆಲ್ಲನೇ ಮೆಂಬರ್ಗಳೆಲ್ಲ ಸಪೋರ್ಟ್ ತಕ್ಕಂಡು ನಾವು ಒಂದು ದೊಡ್ಡ ರೀತಿಯಲ್ಲಿ ಒಂದು ಇದಾಗಿ ಮಾಡ್ಕೊಂಡು ಹತ್ರದ ಎಮ್ ಎಲ್ ಎ ಅವರು ನಮಗೆ ಭಾರಿ ಹತ್ರವಾಗಿ ಇದಾಗವ್ರೆ. ಅವರ ಸಲಹೆ ಪಡ್ಕೊಂಡು ನಾವು ಊರು ಗ್ರಾಮ ಮುಂದುವರಿಸ್ಕೊಂಡು ನಾವು ಹೋಗ್ತೀವಿ ನಾವು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅರ್ಪಿತಾ ಎಂಕೆ, ಪಿಡಿಒ ಸಂತೋಷ್ ಬಿಎಸ್, ಗ್ರಾಮದ ಮುಖಂಡರಾದ ಜಟ್ಟಿಕುಮಾರ್, ಪಟೇಲ್ ರಾಮು, ನಿಂಗೇಗೌಡ, ಚೇತನ್, ಸಂತೋಷ್, ಶ್ಯಾಮ್, ಚಂದನ್, ಸೂರಿ, ಮಂಜು, ಯಜಮಾನ್ ಕುಮಾರ್, ಶಿವಕುಮಾರ್, ಕೃಷ್ಣ, ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿ ವರ್ಗದವರು ನೂತನ ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಅಭಿನಂದಿಸಿದರು.